Hello everyone, welcome back to my daily cooking vlogs. ಸೋಮವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಾಮಾನ್ಯ ಅನ್ನ ಎಲ್ಲ ಮಿಕ್ಕಿದಾಗ ನಾನು ದೋಸೆ ಅಥವಾ ಇಡ್ಲಿಗೆ ನೆನೆ ಹಾಕ್ಬಿಡ್ತೀನಿ. ಸೊ ಇಲ್ಲಿ ಮೆಂತ್ಯ ದೋಸೆ ಮಾಡಿ ತುಂಬ ದಿನ ಆಗಿತ್ತು ಅಂತ 3 ಲೋಟ ಅಕ್ಕಿಗೆ ಒಂದು 3 ಸ್ಪೂನ್ ಆಗುವಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಮೆಂತ್ಯ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಬರುತ್ತೆ. ಇದನ್ನು ನೀಟಾಗಿ ಒಂದು 2ರಿಂದ 3 ಸಲ ವಾಶ್ ಮಾಡಿ ಇದಕ್ಕೆ ಒಂದು 2 ಹಿಡಿ ಆಗುವಷ್ಟು ಅನ್ನನೂ ಸಹ ಸೇರಿಸಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಈ ರೀತಿನಾದರೂ ಮಿಕ್ಸ್ ಮಾಡಿ ಇಡ್ಬೋದು, ಅಥವಾ ರುಬ್ಬೇಕಾದ್ರೆ ಸ್ವಲ್ಪ ಅನ್ನ ಹಾಕಿನೂ ಸಹ ರುಬ್ಕೋಬೋದು. ಸೊ ಇದನ್ನು ಒಂದು 5ರಿಂದ 6 ಗಂಟೆಗಳ ಕಾಲ ನೆನೆ ಹಾಕೋಕ್ಕೆ ಬಿಡ್ತಾಯಿದ್ದೀನಿ. ಸಂಜೆ ಆಗಿದೆ. ಹಿತೇಶ್ ಸಹ ಸ್ಕೂಲಿಂದ ಬಂದು ಸ್ನ್ಯಾಕ್ಸ್ ತಿಂದು ಹಾಲೆಲ್ಲ ಕುಡಿದು, ನೋಡಿ ಈ ರೀತಿ ಹಾಲು ಕುಡಿದಾಗ ಮೀಸೆ ಬರುತ್ತೆ ನೋಡಿ, ಅದನ್ನು ಅವನು ಕನ್ನಡಿಲಿ ನೋಡ್ಕೊಂಡು ಬಂದು ಮೀಸೆ ಮಾಡ್ಕೊಂಡಿದ್ದೀನಿ, ನನಗೆ ಮೀಸೆ ಬಂದಿದೆ ಅಂತ ಹೇಳಿ ಹೇಳ್ತಾ ಇದ್ದ. ನಾವೆಲ್ಲ ಚಿಕ್ಕವರಿದ್ದಾಗ ಯಾವ ರೀತಿ ಆಟ ಆಡಿರ್ತೀವಿ ಅದೇ ರೀತಿ ಆಟಗಳನ್ನೇ ಈ ಮಕ್ಕಳು ಸಹ, ಈಗಿನ ಜನ್ರೇಷನ್ ಮಕ್ಕಳು ಸಹ ಆಟ ಆಡ್ತಾ ಇರ್ತಾರೆ. ಹಾಗೆಯೇ ಇಲ್ಲಿ ಅವನಿಗೆ ಈವ್ನಿಂಗ್ ಚೆಸ್ ಕ್ಲಾಸಿಗೆ ಆಟೋ ಬರುತ್ತಾ ಅಂತ ಹೇಳಿ ನೋಡ್ತಾ ಇದ್ದೆ CCTVನಲ್ಲಿ. ಸೊ ಆಟೋ ಬರ್ತಿದ್ದ ಹಾಗೆಯೇ ಅವನನ್ನು ಸಹ ಚೆಸ್ ಕ್ಲಾಸ್ಗೆ ಹೊರಟ. ಇತ್ತೀಚೆಗೆ ಒಂದು 2 ವೀಕ್ಸಿಂದ ಅವನು ಚೆಸ್ ಕ್ಲಾಸಿಗೆ ಸೇರಿಸಿದ್ದೀವಿ, ಏನಾದರೂ ಎಕ್ಸ್ಟ್ರಾ ಒಂದು ಆ್ಯಕ್ಟಿವಿಟಿನಲ್ಲಿ ಇರಲಿ ಅಂತ. ಸಮ್ಮರ್ ಹಾಲಿಡೇಸ್ನಲ್ಲಿ ಸ್ವಿಮ್ಮಿಂಗ್ ಆಯಿತು. ಸೊ ಇವಾಗ ವೀಕ್ಲಿ 4 ಡೇಸು ಚೆಸ್ ಇರುತ್ತೆ ಅವನಿಗೆ. ಸೊ ಆಟೋದಲ್ಲಿ ಚೆಸ್ ಕ್ಲಾಸ್ಗೆ ಹೋಗ್ತಾನೆ 1 ಅವರ್. ನಾನು ಸಹ ಫ್ರೀ ಆಗ್ತೀನಿ ಅವನನ್ನು ಕಳಿಸ್ಬಿಟ್ಟು. 4:30ಗೆ ಸ್ಕೂಲಿಂದ ಬಂದರೆ ಅವನು 5 ಗಂಟೆ ತನಕ ಒಂದು ಸ್ವಲ್ಪ ಸ್ನ್ಯಾಕ್ಸು ಹಾಲು ಎಲ್ಲ ತಿನ್ಕೊಂಡು ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಮತ್ತೆ 5 ಗಂಟೆಗೆ ಹೋದರೆ 6:30ಗೆ ಮತ್ತೆ ಮನೆಗೆ ಬರ್ತಾನೆ. ಹೇಗೆ ಇದ್ರೂ 6, 6:30, 6:45 ಅಥವಾ 7 ಗಂಟೆ ಅದೇ ರೀತಿನಲ್ಲೇ ನಾನು ಅವನಿಗೆ ಓದ್ಸೋಕ್ಕೆ ಕೂರಿಸ್ತಾ ಇದ್ದಿದ್ದು. ಸ್ಕೂಲಿಂದ ಬರ್ತಿದ್ದ ಹಾಗೇ ಅವನು ಸುಮ್ಮನೆ ಅಷ್ಟೊತ್ತು TV ನೋಡ್ತಾ ಕೂತಿರೋನು. ನಾನು ಫಸ್ಟು ಬೇಡ, ಏನಕ್ಕೆ ಸುಮ್ಮನೆ ಚೆಸ್ ಕ್ಲಾಸು, ಇನ್ನೇನು ಫಸ್ಟ್ ಟರ್ಮ್ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ, ಅದಕ್ಕೆಲ್ಲ ಓದ್ಸೋದಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದೆ ಪ್ರದೀಪ್ಗೆ. ಆದರೆ ಏನಿಲ್ಲ, 1 ಅವರ್ ಹೇಗೆ ಇದ್ದರೂ ಅವ್ನು TV ನೋಡ್ತಾ ಇರ್ತಾನೆ. ಆ TV ನೋಡೋದ್ರ ಬದಲು ಅವ್ನು ಅಲ್ಲಿಗಾದರೂ ಹೋಗಿ ಬರಲಿ ಬಿಡು, ಸೇರಿಸ್ತೀನಿ ಅಂತ ಅಂದ್ಬಿಟ್ಟು ಸೇರಿಸಿದ್ರು. ಸೊ ಇತ್ತೀಚೆಗೆ ಸ್ವಲ್ಪ ಅವ್ನು ಹೋದ ನಂತರ ಮತ್ತೆ ನನಗೆ ಸ್ಕೂಲಿಗೆಲ್ಲ ಕಳಿಸಾದ್ಮೇಲೆ ಮಕ್ಕಳಿಗೆ ಆರಾಮಾಗಿ ಮನೆ ಕೆಲಸ ಮಾಡ್ಕೋತೀವಿ ನೋಡಿ, ಆ ರೀತಿ ಅಂತ ಅನಿಸುತ್ತೆ. ಆ 1 ಅವರಲ್ಲಿ ಮತ್ತೆ ನಾನು ಮಿಕ್ಕಿದ ಕೆಲಸ ಎಲ್ಲ ಮುಗಿಸ್ಕೊಬಿಡ್ತೀನಿ ಬೇಗ. ಪಾತ್ರೆ ಸ್ವಲ್ಪ ಜಾಸ್ತಿನೇ ಇತ್ತು, ನಾನು ರಾತ್ರಿಯಿಂದನೂ ಪಾತ್ರೆ ಬೆಳಗಿತ್ತಿಲ್ಲ, ಹಾಗಾಗಿ ಆ 1 ಅವರಲ್ಲಿ ಒಂದು 20 ನಿಮಿಷದಲ್ಲಿ ಇಷ್ಟೆಲ್ಲ ಪಾತ್ರೆ ಬೆಳಗ್ದೆ, 2 ಬುಟ್ಟಿ ಆಗೋಷ್ಟು. ಹಾಗೆ ಬೆಳಗ್ಗೆ ದೋಸೆಗೂ ಸಹ ನೆನೆಸಿ ಇಟ್ಟಿದ್ದೆ ಅಲ್ವಾ, ಅಕ್ಕಿ ಮತ್ತು ಮೆಂತ್ಯ ಎಲ್ಲ. ಮೆಂತ್ಯ ದೋಸೆಗೆ ಉದ್ದಿನಬೇಳೆ ಹಾಕೋ ಅವಶ್ಯಕತೆ ಇಲ್ಲ, ಬರೀ ಅಕ್ಕಿ, ಮೆಂತ್ಯ, ಅನ್ನ ಅಥವಾ ಅವಲಕ್ಕಿ. ಅನ್ನ ಯೂಸ್ ಮಾಡಲ್ಲ ನಾವು, ರುಬ್ಬೋದಕ್ಕೆ ಹಾಕಲ್ಲ ಅನ್ನ ಅಂತ ಅಂದವರು ಅವಲಕ್ಕಿ ಹಾಕ್ಕೊಳ್ಳಿ, ಅದ್ರ ಬದಲಾಗಿ ಒಂದು ಅರ್ಧ ಕಪ್ ಆಗುವಷ್ಟು ಚೆನ್ನಾಗಿ ಬರುತ್ತೆ. ನೆಂದಿರೋ ಅಂಥದ್ದನ್ನು ನೀರನ್ನೆಲ್ಲ ಬಸಿದು ಇದಕ್ಕೆ ಫ್ರೆಶ್ ಆಗಿ ಹೊಸ ನೀರನ್ನು ಹಾಕಿ ಸ್ವಲ್ಪ ನುಣ್ಣದಾಗಿ ತೆಳುವಾಗೇ ರುಬ್ಬಿ ಇಟ್ಕೋಬೇಕು ನೋಡಿ. ತುಂಬ ನುಣ್ಣದಾಗಿ ಇರಬೇಕು. ನಾವು ನೀರು ದೋಸೆಗೆ ಯಾವ ರೀತಿ ನುಣ್ಣದಾಗಿ ರುಬ್ತೀವಿ ನೋಡಿ, ಅದೇ ರೀತಿನಲ್ಲೇ ನುಣ್ಣದಾಗಿ ರುಬ್ಕೊಳ್ಳಿ.
ತುಂಬ ತೆಳುನೂ ಮಾಡಬಾರ್ದು, ತುಂಬ ಗಟ್ಟಿನೂ ಮಾಡಬಾರ್ದು. ಮೆಂತ್ಯ ಹಾಕಿರೋ ಕಾರಣ ಇದು ನೆಕ್ಸ್ಟ್ ಡೇಗೆ ಸ್ವಲ್ಪ ಗಟ್ಟಿನೇ ಆಗುತ್ತೆ, ನಾವು ಎಷ್ಟೇ ತೆಳುವಾಗಿ ನೆನೆಸಿ ರುಬ್ಬಿಟ್ಟಿದ್ರೂ. ರಾತ್ರಿಯೇ ಇದಕ್ಕೆ ಉಪ್ಪನ್ನು ಹಾಕಿ ನಾನು ಚೆನ್ನಾಗಿ ನೆನೆ ಹಾಕಿ ಇಟ್ಬಿಡ್ತೀನಿ. ಉಪ್ಪನ್ನ ಹಾಕಿ ಈ ರೀತಿ ಕೈ ಹಾಕಿ ಕಲಸೋದ್ರಿಂದ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಉದ್ದಿನಬೇಳೆ ಹಾಕಿರಲ್ಲ ಅಲ್ವಾ, ಇದು ಏನು ಉಬ್ಬಿ ಬರಲ್ಲ. ಸೊ ಹಾಕಿ ಎಷ್ಟು ಮಾಡಿರ್ತೀವಿ ಹಿಟ್ಟು ಅಷ್ಟೇ ಇರುತ್ತೆ, ಆದರೆ ಚೆನ್ನಾಗಿ ಹುಳಿ ಬಂದಿರುತ್ತೆ, ಒಳ್ಳೆ ನೊರೆ ನೊರೆ ಥರ ಬಂದಂಗೆ ಆಗಿರುತ್ತೆ ಒಳಗಡೆ ಎಲ್ಲ. ಚೆನ್ನಾಗಿ ಕಲಸಿ ಇದನ್ನು ಯಾವುದಾದ್ರೂ ಒಂದು ಬೆಚ್ಚಗಿರೋವಂಥ ಪ್ಲೇಸ್ನಲ್ಲಿ ಇಡ್ತೀನಿ. ನಾನಿಲ್ಲಿ ಸ್ಟವ್ ಮೇಲೇ ಇಡ್ತಾಯಿದ್ದೀನಿ. ರಾತ್ರಿಗೆ ಹೇಗೆ ಇದ್ದರೂ ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಅನ್ನ ಮಾಡೋದು, ಸಾಂಬಾರು ಬಿಸಿ ಮಾಡೋದು ಎಲ್ಲ ಮಾಡಿದಾಗ ಅದಕ್ಕೂ ಸ್ವಲ್ಪ ಬಿಸಿ ಬೆಚ್ಚಗಾದಂಗೆ ಆಗುತ್ತೆ. ಸೊ ಚೆನ್ನಾಗಿ ಹುದುಗ್ ಬರುತ್ತೆ, ಅಂದರೆ ಹುಳಿ ಬಂದಿರುತ್ತೆ ಬೆಳಗ್ಗೆ. ಹುಳಿ ಬಂದಷ್ಟು ಮೆಂತ್ಯ ದೋಸೆ ತುಂಬಾ ಚೆನ್ನಾಗಿ ಉಬ್ಕೊಂಡು ಬಂದ ಥರ, ತುಂಬಾ ಗೂಡು ಗೂಡು ಥರ ತೂತ ತೂತ ಬಿದ್ದು ಹೋಲ್ಸ್ ಹೋಲ್ಸ್ ಥರ ಬಂದು ಸಖತ್ ಸಾಫ್ಟಾಗಿ ಆಗುತ್ತೆ ಮೆಂತ್ಯ ದೋಸೆ ಮಾತ್ರ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನಮ್ಮ ಮೈಸೂರು ಕಡೆ ಎಲ್ಲ ಮೆಂತ್ಯ ಇಡ್ಲಿ ಅಂತಲೂ ಸಹ ಮಾಡ್ತಾರೆ. ಅಂದರೆ ಕುಚ್ಚಲಕ್ಕಿ ಎಲ್ಲ ಯೂಸ್ ಮಾಡಿ ಆವಾಗ ರುಬ್ಬಿ ಆವಾಗ ಮಾಡೋ ಅಂಥ ಇಡ್ಲಿ, ಅದು ಸ್ವಲ್ಪ ಗಟ್ಟಿ ಬರುತ್ತೆ, ಬಟ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇವಾಗಲೂ ಅಷ್ಟೇ, ನಾವೇನಾದರೂ ನಾನಾಗಿರ್ಬೋದು, ನಮ್ಮ ಅಕ್ಕ ಆಗಿರ್ಬೋದು, ಅಮ್ಮನ ಮನೆಗೆ ಹೋದರೆ ಮೆಂತ್ಯ ಇಡ್ಲಿ ಮಾಡಿಸ್ಕೊಂಡು ತಿಂತೀವಿ, ನಮ್ಗೆ ಅಷ್ಟಿಷ್ಟ. ಆದರೆ ಪ್ರದೀಪ್ಗೆ, ಹಿತೈಷ್ಗೆ ನಾನು ಫಸ್ಟ್ ಸ್ಟಾರ್ಟಿಂಗ್ ಮದುವೆ ಆದ ಹೊಸದ್ರಲ್ಲಿ ಮಾಡ್ತಾಯಿದ್ದೆ ಮೆಂತ್ಯ ಇಡ್ಲಿ, ಬಟ್ ಇವ್ರಿಗೆಲ್ಲ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಏನೋ ಬೆಂದೇ ಇಲ್ಲ ಅನ್ನಂಗೆ ಕಚ್ಕ ಕಚ್ಕ ಅಂತ ಅನಿಸುತ್ತೆ, ಇಷ್ಟೊಂದು ಗಟ್ಟಿ ಇಡ್ಲಿ ನಮ್ಮ ಕೈಲಿ ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ರೆ. ಸೊ ಹಾಗಾಗಿ ನಾನು ಮೆಂತ್ಯದ ಇಡ್ಲಿ ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದೀನಿ ಇವಾಗ. ಅಡುಗೆಗೇನು ಪ್ರಿಪೇರ್ ಮಾಡೋ ಅಂಥದ್ದಿರಲಿಲ್ಲ. ಮಧ್ಯಾಹ್ನ ಮಾಡಿದ್ದೆ ಸಾಂಬಾರಿತ್ತು, ಜಸ್ಟ್ ಅನ್ನ ಒಂದು ಪ್ರಿಪೇರ್ ಮಾಡಬೇಕಾಗಿತ್ತು ಅಷ್ಟೇ. ಅಷ್ಟರಲ್ಲಿ ಹಿತೇಶ್ಗೆಲ್ಲ ಓದಿಸಿ ಒಂದೆರಡು ಸಬ್ಜೆಕ್ಟ್ ಓದಿಸಿ ಕೊನೆಯಲ್ಲಿ ಸ್ವಲ್ಪ ಮ್ಯಾಥಮೆಟಿಕ್ಸ್ ಪ್ರಾಕ್ಟೀಸ್ ಮಾಡಿಸ್ತೀನಿ. ಇವತ್ತು ಮಲ್ಟಿಪ್ಲಿಕೇಶನ್ ಪ್ರಾಕ್ಟೀಸ್ಗೆ ಎಲ್ಲನೂ ಸಮ್ಸ್ ಎಲ್ಲ ಬರೆದು ಕೊಟ್ಟಿದ್ದೆ, ನೀಟಾಗೆಲ್ಲನೂ ಮಾಡಿ ಇಟ್ಟಿದ್ದ. 7 ಗಂಟೆಯಿಂದ 9:15 ಅಥವಾ 9:30 ಲಾಸ್ಟ್, ಅದಕ್ಕಿಂತ ಜಾಸ್ತಿ ಅವನಿಗಾಗಲ್ಲ, ಇನ್ನೇನು ನಿದ್ದೆ ಬಂದುಬಿಟ್ಟಿರುತ್ತೆ. ಬೆಳಗ್ಗೆನೇ 6:45 7 ಗಂಟೆಗೆ ಎದ್ದಿರ್ತಾನೆ, ಸ್ಕೂಲಲ್ಲೂ ಆಟ ಆಡ್ಕೊಂಡು ಬಂದಿರುತ್ತೆ, ಸಂಜೆನೂ ಆಟ ಆಡಿರ್ತಾರೆ ಮಕ್ಕಳು, ಅವ್ರಿಗೂ ಸ್ವಲ್ಪ ಸುಸ್ತಾದಂಗೆ ಆಗಿರುತ್ತೆ. ನೋಡಿ 9:30ಗೆ ತಕ್ಷಣ ಇವಾಗಲೇ ಊಟ ಮಾಡಬೇಕಾ, ನಂಗೆ ಸ್ವಲ್ಪನೂ ನೀನು ರೆಸ್ಟ್ ಕೊಡ್ತಾಯಿಲ್ಲ ಅಂಥೇಳಿ ಇದು ಮಾಡ್ತಾಯಿದ್ದ ಪಾಪ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಕ್ಸಾಮ್ ಹತ್ತಿರ ಬರ್ತಿದ್ದ ಹಾಗೇ ಅವ್ರಿಗೂ ತುಂಬಾ ಪೋರ್ಷನ್ಸ್ ಇರುತ್ತೆ, ಎಲ್ಲನೂ ನಾವು ದಿನಕ್ಕೆ ಒಂದೊಂದು ಸಬ್ಜೆಕ್ಟ್ ಅನ್ನೋ ರೀತಿಯಲ್ಲೂ ಮಾಡೋಕ್ಕಾಗಲ್ಲ. ದಿನಕ್ಕೊಂದು 3 ಸಬ್ಜೆಕ್ಟ್ ಆದ್ರೂ ಓದಿಸ್ಲೇಬೇಕು. ಆ್ಯಂಡ್ ಮ್ಯಾಥಮೆಟಿಕ್ಸ್ ಹೇಗೆ ಅಂದರೆ ಡೈಲಿ ಪ್ರಾಕ್ಟೀಸ್ ಮಾಡಿಸ್ಲೇಬೇಕು. ಒಂದು ದಿನ ಅಥವಾ 2 ದಿನ ಪ್ರಾಕ್ಟೀಸ್ ಮಾಡಿಸ್ಲಿಲ್ಲ ಅಂದರೆ ಮೂರನೇ ದಿನಕ್ಕೆ ಮತ್ತೆ ನಾವು ಮತ್ತೆ ಫಸ್ಟಿಂದ ಹೇಳ್ಕೊಡ್ಬೇಕಾಗತ್ತೆ ಮಕ್ಕಳಿಗೆ. ಊಟ ಮಾಡಿಕೊಂಡು ಒಂದು 5 ನಿಮಿಷ ಆಟ ಆಡ್ದ ಅಷ್ಟೇ. ನೋಡಿ ಅವನಾಗ ಅವನೇ ಬಂದು ಸೋಫಾ ಮೇಲೇ ಮಲ್ಕೊಬಿಟ್ಟಿದ್ದಾನೆ.
ಇವತ್ತು ಆ್ಯಕ್ಚುಲಿ ಸ್ವಲ್ಪ ಲೇಟೇ ಆಯಿತು. ಪ್ರದೀಪ್ ಸಹ ಆಫೀಸಿಂದ ಬಂದಿದ್ದು ಲೇಟ್ ಆಗಿತ್ತು. ಸೊ ನಾವೂ ಸಹ ಒಂದು 10:30 ತನಕ ಟಿವಿ ನೋಡಿಕೊಂಡು ಮಾತಾಡಿಕೊಂಡು ಆಮೇಲೆ ಮಲ್ಕೊಂಡ್ವಿ. ಬೆಳಗ್ಗೆ ಆ್ಯಸ್ ಯೂಶ್ವಲ್ ನನಗೆ ಸೈಕ್ಲಿಂಗ್ ಏನು ಹೋಗೋ ಹಾಗಿರಲಿಲ್ಲ ಇವತ್ತು, ಯಾಕೆಂದರೆ ಮೋಡ ಆಗಿತ್ತು. ನಿನ್ನೆ ಎಲ್ಲ ಮಳೆ ಬಂದಿತ್ತು ಅಲ್ವಾ, ಮತ್ತೆ ಅಷ್ಟು ದೂರ ಹೋಗಿ ಮಳೆಗೆ ಸಿಕ್ಕಾಕೊಂಡ್ರೆ ಕಷ್ಟ ಅಂತ ಅಂದ್ಬಿಟ್ಟು ಬೆಳಗ್ಗೆ ಏನು ಬೇಗನೆ ಏನು ಎದ್ದು ರೆಡಿಯಾಗಿರಲಿಲ್ಲ ನಾವು. ಆಲ್ಮೋಸ್ಟ್ ಒಂದು 6:15 6:30 ಅನಿಸುತ್ತೆ, ಬೆಳಕಾಗಿತ್ತು ಚೆನ್ನಾಗಿ ಎದ್ದೇಳೋ ಅಷ್ಟರಲ್ಲೇ. ರಾತ್ರಿಯೇ ನಾನು ಪಾತ್ರೆ ಎಲ್ಲನೂ ಬೆಳಗಿ ಇಟ್ಟಿದ್ದೆ. ಆ್ಯಂಡ್ ಬೆಳಗ್ಗೆ ತಿಂಡಿಗೆ ಬರೀ ಚಟ್ನಿ ಮಾಡಬೇಕಾಗಿತ್ತು ಅಷ್ಟೇ, ಏನು ತರಕಾರಿ ಹೆಚ್ಚಿ ಕೆಲಸ ಮಾಡೋ ಅಂಥದ್ದು ಏನಿರಲಿಲ್ಲ ಅಂತ ನಾನು ಸ್ವಲ್ಪ ಲೇಟಾಗಿಯೇ ಎದ್ದೆ. ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು 7 ಗಂಟೆ ಹಾಗೆ ಹಿತೈಷನೂ ಸ್ವಲ್ಪ ಎಬ್ಬಿಸಿ ಕರ್ಕೊಂಡು ಬಂದೆ. ಕಣ್ಮುಚ್ಕೊಂಡೇ ನಡೀತಾ ಇರ್ತಾರೆ ಮಕ್ಕಳು, ಎದ್ದೆ ಯಾಕಾರು ಟೈಮ್ ಆಗುತ್ತೋ ಅಂತ. ಅವನ ಮುಖ ನೋಡಿದ್ರೆ ಗೊತ್ತಾಗ್ತಾ ಇದೆ ನಿಮಗೆ, ಒಂಥರ ಬೇಜಾರು ಹಾಕ್ಕೊಂಡು ಬರ್ತಾ ಇದ್ದಾನೆ. ಬರ್ತಿದ್ದ ಹಾಗೆ ಮತ್ತೆ ಇಲ್ಲಿ ಸೋಫಾನಲ್ಲಿ ಒಂದು 5-10 ನಿಮಿಷ ಮಲ್ಕೊಂಡಿರ್ತಾನೆ. ಸೊ ನಾನು ಹಾಗೆ ಬಿಟ್ಟಿರ್ತೀನಿ. ಒಂದು ಸಲ ಕೂಗಿದ್ರೆ ಒಂದು 5 ನಿಮಿಷ ಬಿಟ್ಕೊಂಡು ಅವನೇ ಎದ್ದು ರೆಡಿ ಆಗ್ತಾನೆ ಮತ್ತೆ. ಇಲ್ಲಿ ಒಂದು 10ರಿಂದ 12 ಗಂಟೆಗಳ ಕಾಲ ಚೆನ್ನಾಗಿ ಹುದುಗಿ ಬಂದಿರೋವಂಥ ಹಿಟ್ಟನ್ನು ತೋರಿಸ್ತಾ ಇದ್ದೀನಿ ನೋಡಿ. ಹಿಟ್ಟಿನ ಪ್ರಮಾಣ ಅಷ್ಟೇ ಇದೆ. ನಾನು ಎಷ್ಟು ಹಿಂದಿನ ದಿನ ರುಬ್ಬಿ ಇಟ್ಟಿದ್ನೋ ಅಷ್ಟೇ ಇದೆ, ಉಬ್ಬಿ ಬಂದಿಲ್ಲ. ಯಾಕೆಂದರೆ ಉದ್ದಿನ ಬೇಳೆ ಇರೋದಿಲ್ಲ ಅಲ್ವಾ ಇದರಲ್ಲಿ, ಹಾಗಾಗಿ. ಆದರೆ ಚೆನ್ನಾಗಿ ಹುಳಿ ಬಂದಿರುತ್ತೆ. ನೀವು ಗಮನಿಸ್ಬೋದು ಇಲ್ಲಿ ಹಿಟ್ಟಿನಲ್ಲಿ ನೋಡಿ ಚೆನ್ನಾಗಿ ಸಣ್ಣ ಸಣ್ಣ ನೊರೆ ನೊರೆ ಥರ ಬಂದಿದೆ ಅಲ್ವಾ. ಈ ರೀತಿ ಬಂದಿದ್ರೆ ಅದು ಹುಳಿ ಬಂದಿದೆ ಅಂತ ಹಿಟ್ಟು ಚೆನ್ನಾಗಿ. ಹಿಟ್ಟು ಸ್ವಲ್ಪ ಗಟ್ಟಿ ಇರೋದ್ರಿಂದ ನಾನು ನೀರು ಹಾಕಿ ಸ್ವಲ್ಪ ಹದ ಕರೆಕ್ಟಾಗಿ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಮೆಂತ್ಯ ದೋಸೆನ ಸೆಟ್ ದೋಸೆ ಥರ ಒಂದೊಂದು ಸೌಟ್ ಹಾಕೋದಷ್ಟೇ, ಹಾಕಿ ಹರಡಬಾರ್ದು ಇದನ್ನು. ಚೆನ್ನಾಗಿ ಈ ರೀತಿ ಸ್ವಲ್ಪ ತೆಳುವಾಗಿ ಮಾಡಿಟ್ಕೊಂಡ್ರೆ ಹಾಕ್ತಿದ್ದ ಹಾಗೇ ಅದೇ ದೋಸೆ ಹರಡ್ಕೊಂಡು ನೀಟಾಗಿ ರೆಡಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ನೀರನ್ನು ಹಾಕಿ ಹದ ಕರೆಕ್ಟಾಗಿ ಮಾಡಿ ಇಟ್ಕೋತಾ ಇದ್ದೀನಿ. ಇದಕ್ಕೆ ಇವತ್ತು ಕಾಯಿ ಮತ್ತು ಹುರ್ಗಡ್ಲೆನ ಹಾಕಿ ಚಟ್ನಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ಸುಲಭ, ಸಖತ್ ಟೇಸ್ಟಿಯಾಗಿರುತ್ತೆ. ಒಂದು ಅರ್ಧ ಹೋಳಾಗೋಷ್ಟು ಹಸಿ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಅದಕ್ಕೊಂದು ಅರ್ಧ ಕಪ್ ಆಗೋಷ್ಟೇ ಹುರ್ಗಡ್ಲೆ ತೊಗೋಬೇಕು. ಏನೂ ಹುರಿಯೋ ಅವಶ್ಯಕತೆ ಇಲ್ಲ. ಕಾಯಿ ಹಾಗೆ ಹಸಿಮೆಣಸಿನ್ಕಾಯಿ ಯಾವುದೂ ಡೈರೆಕ್ಟಾಗಿ ಹಾಗೇ ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇದಕ್ಕೊಂದು ಕಾಲು ಚಮಚ ಆಗೋಷ್ಟು ಕರ್ಬೇವಿನ ಸೊಪ್ಪಿನ ಪುಡಿನ ಸೇರಿಸ್ತಾ ಇದ್ದೀನಿ. ಅಥವಾ ಕರ್ಬೇವಿದ್ರೆ ಒಂದು ಗರಿ ಎರಡು ಗರಿ ಆಗೋಷ್ಟು ಕರ್ಬೇವನ್ನೇ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕಿ ಸೇರಿಸಿ ಸ್ವಲ್ಪ ನುಣ್ಣದಾಗಿ ರುಬ್ಬಿಟ್ಕೊಂಡ್ರೆ ಆಯಿತು. ಏನು ಇದಕ್ಕೆ ಹುಣಸೆ ಹಣ್ಣಾಗಿರ್ಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು ಏನೂ ಬೇಡ. ಜಸ್ಟ್ ಇವು 4 ಐಟಮ್ಸ್ ಹಾಕಿ ಮಾಡಿ ಚಟ್ನಿ ಸಖತ್ ಟೇಸ್ಟಿಯಾಗಿರುತ್ತೆ. ನಾನು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿರೋವಂಥ ಕಾಯಿ ಯೂಸ್ ಮಾಡಿರೋದ್ರಿಂದ ಬಿಸಿ ನೀರನ್ನು ಹಾಕಿ ರುಬ್ಬಿ ಇಟ್ಟಿರ್ತೀನಿ. ಈವನ್ ಇವನಿಗೆ ಸ್ಕೂಲಿಗೂ ಸಹ ನಾನು ಇದನ್ನೇ ಪ್ಯಾಕ್ ಮಾಡಿ ಕಳಿಸ್ತೀನಿ. ಸುಮಾರು ಜನ ಹಾಳಾದಂಗೆ ಆಗಲ್ವ ಚಟ್ನಿ ಅಂತೆಲ್ಲ ಹೇಳ್ತೀರಾ, ಇಲ್ಲ ಏನೂ ಹಾಳಾಗಲ್ಲ.
ಯಾವತ್ತೂ ಹಾಳಾಗಿಲ್ಲ ಆ್ಯಕ್ಚುಲಿ. ಏಕೆಂದರೆ ನಾವು ಬೆಳಗ್ಗೆ ಮಾಡಿದಂಥ ಚಟ್ನಿ ಮಧ್ಯಾಹ್ನಕ್ಕೂ ಕೆಲವೊಮ್ಮೆ ಮಿಕ್ಕಿದಾಗ ತಿಂತೀವಿ ಅಲ್ವಾ, ಸೊ ಏನೂ ಹಾಳಾಗಿರೋದಿಲ್ಲ. ಹಾಗಾಗಿ ನಾನು ಚಟ್ನಿನೇ ಹಾಕಿ ಕಳಿಸ್ತೀನಿ. ಹಾಳಾಗಿದ್ದರೆ ಅವನು ಹೇಳ್ತಾನೆ ನನಗೆ ಯಾವತ್ತಾದ್ರೂ, ಯಾವತ್ತೂ ಅವನು ಆ ರೀತಿ ಹೇಳಿಲ್ಲ ನನಗೆ ಹಾಳಾಗಿತ್ತು ಚಟ್ನಿ ಅಂತ. ಸೊ ಹಾಗಾಗಿ ನಾನು ಚಟ್ನಿ ಹಾಕ್ತೀನಿ. ನಮ್ಮ ಮನೆಯಲ್ಲಿ ಚಟ್ನಿ ಇಷ್ಟಪಡ್ತಾರೆ ಹಿತೇಶ್ ಹಾಗೆ ಪ್ರದೀಪ್ ಇಬ್ಬರೂ. ಆ್ಯಂಡ್ ಇಂಥ ದೋಸೆಗಳಿಗೆ ಯಾವುದೇ ಗೊಜ್ಜುಗಳಿಗಿಂತ ಚಟ್ನಿನೇ ಒಳ್ಳೆ ಕಾಂಬಿನೇಷನ್ನು, ಚೆನ್ನಾಗಿರುತ್ತೆ. ದೋಸೆ ನೋಡಿ ಎಷ್ಟು ಚೆನ್ನಾಗಿ ಗೂಡು ಗೂಡಾಗಿ ಒಳ್ಳೆ ಬನ್ ಥರ ಬರ್ತಾಯಿದೆ. ಈ ರೀತಿ ದೋಸೆ ಬರಬೇಕು ಅಂದರೆ ದೋಸೆ ಕಾವಲಿ ಚೆನ್ನಾಗಿ ಕಾದಿರಬೇಕು. ಕಾದಿದಾದ ನಂತರನೇ ನಾವು ಈ ರೀತಿ ದೋಸೆ ಹಾಕಿದಾಗ ಮಾತ್ರ ಈ ಟೆಕ್ಸ್ಚರ್ ಬರೋಕ್ಕೆ ಸಾಧ್ಯ ದೋಸೆದು. ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೆ ಹಾಕ್ಬಿಡ್ತು ಅಂದರೆ ದೋಸೆ ಅಂಟದಂಗೆ ಆಗುತ್ತೆ. ಹಾಗೆ ಅದ್ರ ಮೇಲೆ ತೂತ ತೂತನೂ ಏನೂ ಬೀಳೋದಿಲ್ಲ, ಹೋಲ್ಸ್ ಎಲ್ಲ ಬರಲ್ಲ, ಇಷ್ಟು ಸಾಫ್ಟಾಗಿಯೂ ಸಹ ಆಗೋದಿಲ್ಲ. ಫಸ್ಟೇ ದೋಸೆ ಅವನಿಗೆ ತಿಂಡಿಗೆ ಕೊಟ್ಟು ನಾನಿಲ್ಲಿ ಲಂಚ್ ಬಾಕ್ಸ್ಗೂ ಸಹ ದೋಸೆ ಹಾಗೆ ಚಟ್ನಿ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಸ್ನ್ಯಾಕ್ಸ್ಗೆ ಇವತ್ತು ಆ್ಯಪಲ್ನ ಕಟ್ ಮಾಡಿ ಹಾಕಿದ್ದೆ ನಾನು. ಹಾಗೆಯೇ ಪ್ರದೀಪ್ ಸಹ ಬೇಗ ಹೋಗಬೇಕು ಇವತ್ತು ಆಫೀಸ್ಗೆ ಅಂತ ಹೇಳಿದರು. ಅವ್ರಿಗೂ ಸಹ ಇಲ್ಲಿ ದೋಸೆನ ಹಾಕಿ ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ತಾ ಇದ್ದೀನಿ. ಸೊ ಬೇಗನೆ ಅವರು ಬಂದು ತಿಂಡಿ ತಿನ್ಕೊಳ್ಳಿ ಅಂತ. ಸ್ಕೂಲ್ದು ಬಸ್ ನಮಗೆ ಈ ರೀತಿ ಅವ್ರದ್ದು GPS tracker ಇರುತ್ತೆ. ಸೊ ನಮಗೆ ಆರಾಮು, ಒಂದು 5-10 ನಿಮಿಷ ಬೇಗನೆ ರೆಡಿ ಮಾಡಿ ಕೂರಿಸ್ಬೋದು ಮಕ್ಕಳನ್ನ. ಅಯ್ಯೋ ಎಲ್ಲಿ ಬರ್ತಾ ಇದೆಯೋ ಏನೋ ಬಸ್ಸು, ಹರಿಬರಿ ಆ ರೀತಿ ಎಲ್ಲ ಏನೂ ಇರೋದಿಲ್ಲ. ಇದು ಟ್ರ್ಯಾಕರ್ ಇರೋದ್ರಿಂದ ಆರಾಮಾಗಿ ಎಲ್ಲಿ ಬರ್ತಾ ಇದೆ, ಮನೆ ಹತ್ತಿರ ಬರ್ತಿದ್ದ ಹಾಗೇ ಮೇಯ್ನ್ ರೋಡಿಗೆ ಕರ್ಕೊಂಡು ಹೋಗಿ ಬಿಡ್ಬೋದು ಹಿತೈಷ್ನ. ಸೊ ಇದು ಬೆಳಗ್ಗೆಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಏಕೆಂದರೆ ಬೆಳಗ್ಗೆನೇ ಲೇಟ್ ಆಗೋದು ಮಕ್ಕಳಿಗೆ. ನಾವು ತಿಂಡಿ ತಿನ್ನಿಸಿ ಮಕ್ಳಿಗೆ ಹಾಲು ಕುಡಿಸಿ ರೆಡಿ ಮಾಡಿ ಎಲ್ಲ ಹೋಗೋ ಅಷ್ಟರಲ್ಲಿ ಕೆಲವೊಮ್ಮೆ ಬಸ್ ಬಂದೇ ಬಿಟ್ಟಿರುತ್ತೆ. ಯಾವತ್ತೂ ಸದ್ಯ ಆ ರೀತಿ ಆಗಿಲ್ಲ, ಮೊನ್ನೆ ಮಾತ್ರ ಆ ರೀತಿ ಓಡಿಸ್ಕೊಂಡು ಕರ್ಕೊಂಡೋಗಿದ್ದೀನಿ ಹಿತೈಷ್ನ. ಪ್ರದೀಪ್ ಸಹ ಸ್ವಲ್ಪ ಆಫೀಸ್ಗೆ ಬೇಗ ಹೋಗಬೇಕು ಅಂತ ಹೋಗ್ಬಿಟ್ಟಿದ್ರ. ನಾನೇ ಎಲ್ಲ ಅವನಿಗೆ ಬುಕ್ ಪ್ಯಾಕ್ ಮಾಡಿ, ಲಂಚ್ ಪ್ಯಾಕ್ ಮಾಡಿ, ಡ್ರೆಸ್ ಎಲ್ಲ ಹಾಕಿ ರೆಡಿ ಮಾಡಿ ಕರ್ಕೊಂಡು ಹೋಗೋ ಅಷ್ಟ್ರಲ್ಲಿ ಬಸ್ ಮನೆ ಹತ್ರ ಬಂದು ನಿಂತೇ ಬಿಟ್ಟಿತ್ತು. ಸೊ ಅವನಿಗೆ ಶೂನೂ ಹಾಕೋಕ್ಕೆ ಟೈಮ್ ಆಗಲಿಲ್ಲ ನನಗೆ. ಬರೀ ನೀನು ಶೂ ಹಾಕೋ ಅಂತ ಅಂದ್ಬಿಟ್ಟು ಸಾಕ್ಸ್ನೆಲ್ಲ ಬ್ಯಾಗ್ ಒಳಗೆ ತುರುಕಿ ಬಸ್ಸಲ್ಲಿ ಹಾಕೋ ನೀನು ಸಾಕ್ಸ್ ಎಲ್ಲ ಅಂತ ಓಡೋಗಿ ಕರ್ಕೊಂಡೋಗಿ ಬಿಟ್ಟು ಬಂದಿದ್ದಾಯಿತು ಬಸ್ಸಿಗೆ ಕೊನೆಗೆ. ಸೊ ಒಂದೊಂದು ಸಲ ಆ ರೀತಿ ಆಗುತ್ತೆ, ಪ್ರತಿದಿನವೂ ಟೈಮಿಗೆ ಕರೆಕ್ಟಾಗೇ ಹೋಗ್ತೀವಿ ಅಂತೇನಿಲ್ಲ. ಅವನನ್ನು ಕಳಿಸಿ ಒಂದು ಅರ್ಧ ಗಂಟೆ ನಾನು ಕಾಫಿ ಎಲ್ಲ ಕುಡಿದು ಫ್ರೀಯಾಗಿ ಕೂತಿರ್ತೀನಿ. ಅರ್ಧ ಗಂಟೆ ನಾನು ಏನೂ ಕೆಲಸ ಮಾಡಲ್ಲ, ಏಕೆಂದರೆ ಬೆಳಗ್ಗೆಯಿಂದ ಎದ್ದೇಳ್ತಿದ್ದ ಹಾಗೇ ಅವನನ್ನು ಸ್ಕೂಲಿಗೆ ಕಳಿಸೋವರೆಗೂ ಬಿಡುವಿಲ್ಲದೆ ಇರೋ ರೀತಿಯಲ್ಲೇ ಕೆಲಸ ಮಾಡಿರ್ತೀವಿ ಮನೆದು. ಹಾಗಾಗಿ ಒಂದು ಅರ್ಧ ಗಂಟೆ ಪ್ರದೀಪನು ಅಷ್ಟೇ ಹೇಳ್ಬಿಟ್ಟಿರ್ತೀನಿ, ಅರ್ಧ ಗಂಟೆ ನನಗೇನು ಡಿಸ್ಟರ್ಬ್ ಮಾಡಬೇಡ ನೀನು ಅಂತ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಅವ್ರಿಗೂ ಸ್ವಲ್ಪ ಮೀಟಿಂಗ್ ಇತ್ತು ಅಂತ ಅಂದ್ಬಿಟ್ಟು ಬೇಗನೆ ಹೊರಟರು. ಸೊ 9 ಗಂಟೆ ಹಾಗೇ ನಾನು ಸಹ ಎಲ್ಲ ರೆಡಿಯಾಗಿ ತಿಂಡಿಗೆ ಇಲ್ಲಿ ನಾನು ಹಾಕೋತಾ ಇದ್ದೀನಿ. ಸ್ನಾನ ಪೂಜೆ ಎಲ್ಲ ಮುಗಿಸಿ ದೋಸೆ ನೋಡಿ, ಇದು ಹೇಗೆ ಅಂದರೆ ಹುದುಗ್ ಬಂದಷ್ಟು ಇನ್ನೂ ಚೆನ್ನಾಗಿ ಹತ್ತಿ ಥರ ಉಬ್ಬಿ ಉಬ್ಬಿ ಸಖತ್ ಸಾಫ್ಟಾಗಿ ಬರುತ್ತೆ ದೋಸೆ. ಒಂದು 10 ಗಂಟೆಗಳ ಕಾಲ ನೆನೆಸಿದ್ವಿ ಅಲ್ವಾ, ರಾತ್ರಿ ರಾತ್ರಿ ರುಬ್ಬಿ ಬೆಳಗ್ಗೆ ಮಾಡಿದ್ದಲ್ವಾ. ಅದೇ ನೀವು ರಾತ್ರಿ ರುಬ್ಬಿ ಮಧ್ಯಾಹ್ನಕ್ಕೆ ಏನಾದರೂ ಈ ದೋಸೆ ಮಾಡ್ಕೋತಾ ಇದ್ದರೆ ಇನ್ನೂ ಸಖತ್ತಾಗಿರುತ್ತೆ ದೋಸೆ. ಯೂಶ್ವಲಿ ಇದನ್ನು ಬೇಸಿಗೆಗಾಲದಲ್ಲಿ ನಮ್ಮ ಮನೇಲಿ ನಮ್ಮಮ್ಮ ಮಾಡೋರು ಯಾವಾಗ್ಲೂ ವಾರಕ್ಕೆ ಒಂದು ಸಲನಾದ್ರೂ ಮೆಂತ್ಯ ದೋಸೆ ತಂಪು ಅಂತ ಅಂದ್ಬಿಟ್ಟು. ಸೊ ನೀವೂ ಸಹ ಟ್ರೈ ಮಾಡಿ ಮೆಂತ್ಯ ದೋಸೆ. ಸ್ವಲ್ಪನೂ ಉದ್ದಿನ ಕಾಳಾಗಿರ್ಬೋದು, ಉದ್ದಿನ ಬೇಳೆ ಆಗಿರ್ಬೋದು ಬೇಕಾಗೋದಿಲ್ಲ ಇದಕ್ಕೆ, ಸಕ್ಕತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಒಳ್ಳೆ ಬನ್ ರೀತಿ ಇರುತ್ತೆ. ತಿಂತಾ ಇದ್ದರೆ ಬರೀ ದೋಸೆನೇ ತಿನ್ಬಿಡ್ಬೋದು. ಇದಕ್ಕೆ ಏನು ಎಕ್ಸ್ಟ್ರಾ ಗೊಜ್ಜಾಗಿರ್ಬೋದು, ಚಟ್ನಿ ಆಗಿರ್ಬೋದು ಬೇಕು ಅಂತ ಅನ್ಸೋದೇ ಇಲ್ಲ. ನೋಡಿ ಎಷ್ಟು ದಪ್ಪ ದಪ್ಪ ಬಂದಿದೆ ಒಳಗಡೆ, ಅಷ್ಟೇ ಸಾಫ್ಟಾಗಿರುತ್ತೆ ದೋಸೆ ಮಾತ್ರ. ನನಗಂತೂ ಬೆಳಗ್ಗೆಯಿಂದನೂ ಏನು ಅಂದರೆ ಒಂದು ಲೋಟ ಚಿಕ್ಕ ಲೋಟ ಕಾಫಿ ಕುಡ್ದಿರ್ತೀವಿ ಅಷ್ಟೇ ಅಲ್ವಾ, ಯಾವಾಗ ತಿಂಡಿ ತಿಂತೀವೋ ಅಂತ ಅನ್ನಿಸ್ತಾ ಇರುತ್ತೆ. ಸ್ನಾನ ಪೂಜೆ ಎಲ್ಲ ಮಾಡಿದ ನಂತರ ಒಂದು ತುತ್ತು ಬಾಯಿಗೆ ಹಾಕ್ಕೊತಿದ್ದ ಹಾಗೆ ಎಷ್ಟು ಸಮಾಧಾನ ಆಗುತ್ತೆ ಗೊತ್ತಾ. ನಿಮಗೂ ಸಹ ಹೀಗೆ ಅನಿಸುತ್ತಾ? ಕಮೆಂಟ್ ಮಾಡಿ ತಿಳಿಸಿ. ನನಗೆ ಯಾವಾಗಲೂ ಅಷ್ಟೇ ಮನೇಲಿ ತಿಂಡಿ ತಿನ್ಬೇಕಾದ್ರೆ ಸ್ವಲ್ಪ ನೆಮ್ಮದಿಯಾಗಿ ಕೂತ್ಕೊಂಡು ತಿನ್ನಬೇಕು ಯಾವಾಗ್ಲೂ. ಗಡಿಬಿಡಿ ಮಾಡೋದು ಅಥವಾ ಯಾರಾದರೂ ಡಿಸ್ಟರ್ಬ್ ಮಾಡೋದು ಆ ರೀತಿ ಎಲ್ಲ ಆದರೆ ನಂಗೆ ತುಂಬಾ ಕೋಪ ಬಂದಂಗೆ ಆಗುತ್ತೆ. ತಿಂಡಿ ಎಲ್ಲ ಆದ ನಂತರ ಟೀ ಕುಡಿದು ಮನೆ ಕೆಲಸನೂ ಸಹ ಬೇಗನೆ ಮುಗಿಸ್ಕೊಂಡೆ ಇವತ್ತು. ಏಕೆಂದರೆ ಪ್ರದೀಪ್ ಸಹ ಬೇಗನೆ ಆಫೀಸ್ಗೆ ಹೋಗಿದ್ರು, ನನಗೂ ಸ್ವಲ್ಪ ಟೈಮ್ ಜಾಸ್ತಿನೇ ಸಿಕ್ಕಿತ್ತು ಅಂತ. ಮಡಿ ಬಟ್ಟೆ ಎಲ್ಲ ಮಡ್ಚೋ ಅಂಥ ಕೆಲಸ ಇತ್ತು. ಹಾಗೆ ಫೋನಲ್ಲಿ ಅಕ್ಕನ ಜೊತೆ, ಅಮ್ಮನ ಜೊತೆ, ಹಾಗೆ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಮಾತಾಡಿಕೊಂಡು ಕೆಲಸ ಮಾಡ್ತಾಯಿರ್ತೀವಿ. ಈ ರೀತಿ ಮಾತಾಡಿಕೊಂಡು ಒಬ್ಬರ ಜೊತೆ ಅಥವಾ ಯಾವುದಾದ್ರೂ ಹಾಡನ್ನ ಕೇಳ್ತಾ ಕೆಲಸ ಮಾಡಿಬಿಟ್ರೆ ಕೆಲಸ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಕೆಲಸ ಮಾಡೋದು ಗೊತ್ತಾಗಲ್ಲ. ಸೊ ನಾನು ಈ ರೀತಿ ಮಾಡ್ತೀನಿ. ಇಲ್ಲಾಂದರೆ ಈಗ ಏನಾಗುತ್ತೆ ಅಂದರೆ ಒಂದು 5 ನಿಮಿಷ ಕೆಲಸ ಮಾಡ್ತೀನಿ, ಮತ್ತೊಂದು 5 ನಿಮಿಷ ಮೊಬೈಲ್ ನೋಡೋಣ ಅಂತ ಕೂತ್ಕೊತೀನಿ. ಅದು 5 ನಿಮಿಷ ಹೋಗಿ ಕಾಲು ಗಂಟೆ ಅರ್ಧ ಗಂಟೆನೇ ಆಗಿರುತ್ತೆ. ಸೊ ಹಾಗಾಗಿ ಈ ರೀತಿ ಫೋನಲ್ಲಿ ಮಾತಾಡಿಕೊಂಡು ಲೌಡ್ ಸ್ಪೀಕರ್ ಹಾಕ್ಕೊಂಡು ನಾನು ಮಾತಾಡ್ತಾ ಮಾತಾಡ್ತಾನೆ ಎಲ್ಲ ಕೆಲಸ ಮುಗಿಸ್ಕೊಬಿಟ್ಟಿರ್ತೀನಿ ನಾನು. ಸೊ ಮಡಿ ಬಟ್ಟೆ ಎಲ್ಲ ಮಡಚಿ ಈ ರೀತಿ ಇಟ್ಟಿದ್ದೀನಿ. ಈಗ ಸದ್ಯಕ್ಕೆ ಎತ್ತಿಡಲ್ಲ, ಸಂಜೆ ಬರ್ತಿದ್ದ ಹಾಗೆ ನಾನಾದರೂ ಸರಿ ಅಥವಾ ಪ್ರದೀಪ್ ಆದರೂ ಸರಿ ಎತ್ತಿ ಇಡ್ತಾರೆ. ಸ್ವಲ್ಪ ಗಾರ್ಡನಿಂಗ್ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮೇಲೆ ಬಂದೆ. ಹಾಗೆ ಇವತ್ತು ಬಿಸಿಲು ಸ್ವಲ್ಪ ಕಡಿಮೆ ಇತ್ತು. ಈ ರೀತಿ ಬಿಸಿಲು ಕಡಿಮೆ ಇದ್ದಾಗ ಅಥವಾ ಸ್ವಲ್ಪ ಮಳೆ ಮೋಡ ಆಗಿದ್ದಾಗ ಈ ರೀತಿ ಗಾರ್ಡನ್ ಕೆಲಸ ಮಾಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ, ಅಂದರೆ ಸುಸ್ತಾಗೋದಿಲ್ಲ. ಬಿಸಿಲಿದ್ದಾಗ ಬಿಸಿಲಿಗೆ ಅರ್ಧ ನಮಗೆ ಸುಸ್ತಾಗ್ಬಿಟ್ಟಿರುತ್ತೆ. ಹಾಗಾಗಿ ಇಲ್ಲಿ ನಮ್ಮ ಮನೆಯಲ್ಲಿರುವಂಥ ಸೀತಾಫಲದ ಗಿಡ ಏನಿದೆಯಲ್ಲ ಅದು ಆಲ್ಮೋಸ್ಟ್ ಇಲ್ಲಿ ಹಣ್ಣಿಗೆ ಸ್ಟಾರ್ಟ್ ಆಗಿದೆ. ಆದರೆ ಇದು ಪಾಟ್ ತುಂಬ ಚಿಕ್ಕದಾಯಿತು ಇದಕ್ಕೆ.
ಅದಕ್ಕೆ ಅಂತ ಅನಿಸುತ್ತೆ ಸ್ವಲ್ಪ ಹಣ್ಣುಗಳೆಲ್ಲ ಕಾಯಿ ಉದುರೋಗ್ತಾ ಇತ್ತು. ಸೊ ಇದನ್ನು ಸ್ವಲ್ಪ ದೊಡ್ಡದು ಇಂದು ಪಾಟಿಗೆ ಹಾಕೋಣ, ಈ ರೀತಿ ಗ್ರೋ ಬ್ಯಾಗ್ಸ್ ಬರುತ್ತಲ್ಲ ಅದಕ್ಕೆ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ ಇವತ್ತು. ಇಲ್ಲಿ ನೋಡಿ ಕರ್ಬೇವೊಂದು ದೊಡ್ಡ ಗ್ರೋ ಬ್ಯಾಗಿಗೆ ಹಾಕಿರೋದಕ್ಕೆ ಚೆನ್ನಾಗಿ ಬೆಳ್ಕೊಂಡಿದೆ. ಇದು ಇನ್ನೊಂದು ಗ್ರೋ ಬ್ಯಾಗು ಖಾಲಿ ಇತ್ತು, ಇದಕ್ಕೊಂದು ಸ್ವಲ್ಪ ಮಣ್ಣು ಹಾಗೆಯೇ ಎಲೆಗಳೆಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀವಿ ನೋಡಿ, ತಾರಸಿ ಎಲ್ಲ ಕ್ಲೀನ್ ಮಾಡಿದಾಗ ಆ ಎಲೆಗಳೆಲ್ಲ ಬಂದಿದ್ದನ್ನು ಈ ರೀತಿ ನಾನು ಒಂದು ಬಕೆಟ್ಗೆ ಹಾಕಿ ಇಟ್ಟಿರ್ತೀನಿ. ಜೊತೆಗೆ ಅಡುಗೆ ಮನೆದು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿರೋಂಥದ್ದು ಸಿಪ್ಪೆ ಅದನ್ನೆಲ್ಲನೂ ಸಹ ಅದರೊಳಗೆ ಹಾಕಿ ಇಟ್ಟಿರ್ತೀನಿ. ಅದೆಲ್ಲ ಕರಗಿ ಒಂದು ಬಕೆಟ್ ಆಗಿತ್ತು. ಅದನ್ನು ನೀವು ಗೊಬ್ಬರ ಥರನಾದರೂ ಯೂಸ್ ಮಾಡ್ಬೋದು, ಅಥವಾ ಈ ರೀತಿ ದೊಡ್ಡ ದೊಡ್ಡ ಪಾಟ್ಗಳಿಗೆ ಈ ರೀತಿ ಗ್ರೋ ಬ್ಯಾಗ್ಸ್ಗಳಿಗೆ ಪೂರ್ತಿ ಮಣ್ಣು ಹಾಕೋಕ್ಕಾಗಲ್ಲ. ಪೂರ್ತಿ ಮಣ್ಣು ಹಾಕ್ಬಿಟ್ರೆ ತುಂಬ ಭಾರ ಆದಂಗಾಗುತ್ತೆ. ಸೊ ಆವಾಗ ಏನು ಮಾಡಬೇಕು, ಈ ರೀತಿ ಎಲೆಗಳಿರುತ್ತೆ ನೋಡಿ, ಒಣಗಿರೋ ಅಂಥ ಎಲೆಗಳು, ವೆಜಿಟೇಬಲ್ಸ್ದು, ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ವೇಸ್ಟ್ ಅಂದರೆ ತುಂಬ ಬೇಯಿಸಿರೋ ಅಂಥದ್ದು ಅನ್ನ ಆ ಥರದ್ದೆಲ್ಲ ಹಾಕಬಾರ್ದು. ಜಸ್ಟ್ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಅಥವಾ ಮೊಟ್ಟೆದು ಬಿಳಿ ಪಾರ್ಟಿ ಏನಿರುತ್ತಲ್ಲ ಅದನ್ನೆಲ್ಲ ಹಾಕಿ ಈ ರೀತಿ ಇಟ್ಕೊಂಡ್ರೆ ಇದನ್ನು ಫಿಲ್ ಮಾಡ್ಬೋದು. ಆವಾಗ ನಾವು ನೋಡಿ ಇಲ್ಲಿ ಅರ್ಧ ಗ್ರೋ ಬ್ಯಾಗ್ ಪೂರ್ತಿ ನಾನು ಅದನ್ನು ಫಿಲ್ ಮಾಡಿದ್ದೀನಿ. ಸೊ ಇದು ಭಾರ ಕಡಿಮೆ ಅಂತ ಅನಿಸುತ್ತೆ ನಮ್ಗೆ. ಅವಾಗ ಕ್ರಮೇಣ ಇದೆಲ್ಲ ಏನು ನಾವು ನೀರು ಹಾಕ್ತಾ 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 ತಿಂಗಳ ತಿಂಗಳ ಅದು ಕೆಳಗೆ ಹೋಗ್ತಾ ಇರುತ್ತೆ. ಅದೇನೇ ಕರಗಿ ಆ ಗಿಡಗಳಿಗೆ ಗೊಬ್ಬರದ ಥರ ಅದಾಗಿದ್ದದೇನೆ ಸೆಲ್ಫ್ ಗೊಬ್ಬರ ಥರ ಪ್ರಿಪೇರ್ ಮಾಡ್ಕೊಳ್ಳುತ್ತೆ ಆವಾಗ ಗಿಡ. ಸೊ ಇದು ಬೆಸ್ಟ್ ಆಪ್ಷನ್ನು, ಪೂರ್ತಿ ಮಣ್ಣು ಹಾಕೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಈ ರೀತಿನ ಮಾಡ್ಕೋತಾ ಇದ್ದೀನಿ ನಾನು. ಅರ್ಧ ಏನೋ ಫಿಲ್ ಆಯಿತು, ಅದರಿಂದ ಇನ್ನರ್ಧ ನಾನು ಮಣ್ಣು ಹಾಕಲೇಬೇಕು ಇದಕ್ಕೆ. ಸೊ ಹಾಗಾಗಿ ಕೆಳಗಡೆಯಿಂದ ಸ್ವಲ್ಪ ಮಣ್ಣು, ಒಂದು ಮಂಕ್ರಿ ಪೂರ್ತಿ ಮಣ್ಣು ತಂದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಸುಸ್ತಾಯಿತು ಅಷ್ಟೊಂದೆಲ್ಲ ಮಣ್ಣು ತಂದು ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ. ಬಟ್ ನನಗೆ ಗಾರ್ಡನಿಂಗ್ ಕೆಲಸ, ಈ ರೀತಿ ಗಿಡ ಮರಗಳು ಬೆಳೆಸೋದು ಅದೆಲ್ಲ ತುಂಬ ಇಷ್ಟ. ಹಾಗಾಗಿ ನಾನು ಎಷ್ಟೇ ಕಷ್ಟ ಆದ್ರೂ ಸರಿ ನಾನು ಮಾಡ್ಕೋತೀನಿ. ಈ ರೀತಿ ಎಲ್ಲ ಮಾಡಿದಾಗ ಸಂಜೆ ಹೊತ್ತಾಗಿರ್ಬೋದು ಅಥವಾ ನಮಗೆ ಬೇಜಾರು ಏನಾದರೂ ಆದಾಗ ಸುಮ್ಮನೆ ಜಸ್ಟ್ ಟೆರೆಸ್ ಮೇಲೆ ಬಂದು ಒಂದು 5-10 ನಿಮಿಷ ಕೂತ್ಕೊಂಡ್ರೆ ಅಥವಾ ಒಂದು 5-10 ನಿಮಿಷ ಅಲ್ಲಿ ಓಡಾಡಿದ್ರೆ ಆ ಸರೌಂಡಿಂಗಲ್ಲಿ ಮನಸ್ಸಿಗೆ ನನಗಂತೂ ತುಂಬಾ ತೃಪ್ತಿ ಸಿಗುತ್ತೆ. ಹಾಗಾಗಿ ನಾನು ಈ ರೀತಿ ಕೆಲಸಗಳನ್ನ ಮಾಡ್ಕೋತಾ ಇರ್ತೀನಿ. ನೋಡಿ, ಪಾಟಲ್ಲಿದ್ದಂಥ ಗಿಡನ ಈ ರೀತಿ ಜಸ್ಟ್ ಉಲ್ಟಾ ಮಾಡಿ ಇಟ್ಟರೆ ನೀಟಾಗಿ ಅದು ಮಣ್ಣು ಸಮೇತ ಬೇರ್ಪಡ್ದಂಗೆ ಆಗುತ್ತೆ. ಅದನ್ನು ತೆಗೆದು ಮಧ್ಯದಲ್ಲಿ ನೀಟಾಗಿ ಇಟ್ಟು ನೆಕ್ಸ್ಟ್ ಅದಕ್ಕೆ ಮಣ್ಣನ್ನು ಫಿಲ್ ಮಾಡೋದು. ಇಲ್ಲೇ ಮಣ್ಣನ್ನು ಫಿಲ್ ಮಾಡಿಬಿಟ್ರೆ ನಂಗೆ ಮತ್ತೆ ಅಲ್ಲಿ ತನಕ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಹತ್ತಿರದಲ್ಲೇ ಇದ್ದಂಥ ಪಾಟ್ಗಳನ್ನ ಬೇರೆ ಕಡೆ ಇಟ್ಟು ಈ ಇದು ಗ್ರೋ ಬ್ಯಾಗ್ ಏನಿದೆಯಲ್ಲ ಅಲ್ಲೇ ಪಕ್ಕದಲ್ಲಿ ಇಡ್ತಾ ಇದ್ದೀನಿ ನಾನು. ಏಕೆಂದರೆ ಪೂರ್ತಿ ಮಣ್ಣನ್ನು ತುಂಬ ದೂರದ ತನಕನೂ ಎತ್ಕೊಂಡು ಹೋಗೋಕ್ಕಾಗಲ್ಲ, ಜಸ್ಟ್ ಇಲ್ಲಿಂದ ಇಲ್ಲಿಗೆ ಹಾಕ್ಬಿಡ್ಬೋದು ಅಂತ ಅಂದ್ಬಿಟ್ಟು ಇಲ್ಲೇ ಇಡ್ತಾ ಇದ್ದೀನಿ ಸೈಡ್ನಲ್ಲಿ. ಸೈಡ್ನಲ್ಲಿ ಇಟ್ಟು ಇನ್ನು ಮಿಕ್ಕಿದ್ದು ಇನ್ನು ಅರ್ಧ ಪಾರ್ಟ್ ಏನಿದೆಯಲ್ಲ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಈ ರೀತಿ ಮಣ್ಣನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಮಣ್ಣಿನ ಜೊತೆಗೇ ಗೊಬ್ಬರನೂ ಸಹ ಮಿಕ್ಸ್ ಆಗಿದೆ, ಕುರಿ ಗೊಬ್ಬರ ಹಾಗೆಯೇ ಪರ್ಲೈಟು, ಸ್ವಲ್ಪ ಇದು ಎಪ್ಸಮ್ ಸಾಲ್ಟು ಎಲ್ಲನೂ ಸಹ ಮಿಕ್ಸ್ ಆಗಿದೆ. ಸೊ ಹಾಗಾಗಿ ಎಕ್ಸ್ಟ್ರಾ ಗೊಬ್ಬರ ಹಾಕ್ತಾ ಇಲ್ಲ ನಾನು. ಹಾಗೆಯೇ ಕೆಳಗಡೆನೇ ನಾನು ಅರ್ಧ ಪಾರ್ಟ್ ಏನು ಎಲೆಗಳು, ತರಕಾರಿ ಸಿಪ್ಪೆ ಎಲ್ಲ ಹಾಕಿರ್ತೀನಲ್ವ, ಅದನ್ನು ಎಲ್ಲ ಗೊಬ್ಬರದ ಥರ ಆಗುತ್ತೆ ಅಂತ ಅಂದ್ಬಿಟ್ಟು ಜಾಸ್ತಿ ಗೊಬ್ಬರ ಹಾಕಿಲ್ಲ. ಸೊ ಇಲ್ಲಿ ಮಣ್ಣನ್ನೆಲ್ಲ ಮುಕ್ಕಾಲು ಭಾಗ ಆಗೋಷ್ಟು ಫಿಲ್ ಮಾಡಿದ್ದೀನಿ. ಇವಾಗ ನೀಟಾಗಿ ಒಂದು ಸಲ ಲೆವೆಲಪ್ ಮಾಡಿ ನೀರು ಹಾಕಿ ಇಟ್ಟರೆ ಈ ಗಿಡ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಸೊ ನೋಡಿ ಎಷ್ಟು ಸೈಜ್ ಡಿಫ್ರೆನ್ಸ್ ಇದೆ ಚಿಕ್ಕ ಪಾಟ್ಗೂ ಆ ಗ್ರೋ ಬ್ಯಾಗ್ಗೂ ಅಂತ. ಗ್ರೋ ಬ್ಯಾಗ್ಸ್ ಆ್ಯಕ್ಚುಲಿ ಈ ಟೆರೆಸ್ ಗಾರ್ಡನಿಂಗ್ ನಮಗೆಲ್ಲ ತುಂಬಾ ಹೆಲ್ಪ್ಫುಲ್ ಅಂತ ಅನಿಸುತ್ತೆ. ತುಂಬ ವರ್ಷಗಳ ಕಾಲ ಬಾಳಿಕೆನೂ ಬರುತ್ತೆ. ಇಷ್ಟು ದೊಡ್ಡದು ಪಾಟ್ ತಗೋತೀವಿ ಅಂದರೆ ತುಂಬ ಭಾರ ಅನಿಸುತ್ತೆ ಎತ್ತೋದಕ್ಕೂ. ಸೊ ಈ ರೀತಿ ಗ್ರೋ ಬ್ಯಾಗ್ಸ್ ಅಮೆಝಾನಲ್ಲೆಲ್ಲ ಇವಾಗ ಆರಾಮಾಗಿ ಸಿಗುತ್ತೆ. ಅದನ್ನು ನೀವು ಆರ್ಡರ್ ಮಾಡಿ ತಂದಿಟ್ಕೊಂಡ್ರೆ ಮನೆಗಳಿಗೆ ಆರಾಮಾಗಿ ಯೂಸ್ ಮಾಡ್ಬೋದು. ಹಾಗೆಯೇ ನೋಡಿ ಈ ರೀತಿ ಎಲೆಗಳ ಟೆರೆಸಲ್ಲಿ ಏನು ಬಿದ್ದಿರುತ್ತಲ್ವ, ಅದನ್ನು ಪ್ರತಿದಿನ ಅಥವಾ ಎರಡೆರಡು ದಿನಕ್ಕೆ ಒಂದೊಂದು ಸಲ ಕ್ಲೀನ್ ಮಾಡಿ ಈ ರೀತಿ ಬಕೆಟ್ಗೆ ಹಾಕಿ ಇಟ್ಕೊಂಡ್ರೆ ಅದು ಬಕೆಟ್ ಪೂರ್ತಿ ತುಂಬಾದ ನಂತರ ನಾವು ಗೊಬ್ಬರದ ಥರ ಯೂಸ್ ಮಾಡ್ಬೋದು. ಇದನ್ನೇ ನಾನು ಪ್ರತಿದಿನ ಎರಡೆರಡು ದಿನಕ್ಕೆ ಒಂದೊಂದು ಸಲ ಕಲೆಕ್ಟ್ ಮಾಡಿ ಆ ಗ್ರೋ ಬ್ಯಾಗ್ಗೆ ನಾನು ಹಾಕಿದ್ದು. ಅಲ್ಲಿ ಇಲ್ಲಿ ಎಸೆಯೋದ್ರ ಬದಲು ನಾವು ಅದನ್ನು ಒಂದು ಬಕೆಟ್ಗೆ ಹಾಕಿ ಇಟ್ಕೊಂಡ್ರೆ ಕಾಂಪೋಸ್ಟ್ ಮನೆಯಲ್ಲೇ ತಯಾರು ಮಾಡ್ಬೋದು ಅಂತ. ಸೊ ಇದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಯಾವಾಗಾದ್ರೂ ವೀಡಿಯೋನ ಮಾಡಿ ಹಾಕ್ತೀನಿ. ಮನೆಯಲ್ಲಿ ವೆಜಿಟೇಬಲ್ಸ್ದು ಪೀಲ್ಸು ಅದರದ್ದೆಲ್ಲ ಯೂಸ್ ಮಾಡಿ ಯಾವ ರೀತಿ ಕಾಂಪೋಸ್ಟ್ನ ತಯಾರು ಮಾಡ್ಬೋದು ಅಂತ. ಸೊ ಇವತ್ತಿನ ವೀಡಿಯೋ ಹೇಗೆ ಅನ್ನಿಸ್ತು, ಗಾರ್ಡನಿಂಗ್ ಕಂಪ್ಲೀಟ್ ವೀಡಿಯೋ, ಸೊ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋಲಿ.